ಎಲ್ಲರಿಗೂ ನಮಸ್ಕಾರ. ಕಂಗ್ರ್ಯಾಚುಲೇಷನ್ಸ್ ತೀರ್ಥರೂಪ ತಂದೆಯವರಿಗೆ, ಸಿನಿಮಾದ ಇಡೀ ತಂಡಕ್ಕೆ. ನಮ್ಮನ್ನೆಲ್ಲ ಕರೆಸಿ ನೀವು ಟ್ರೈಲರ್ ಲಾಂಚ್ ಮಾಡಿಸಿದ್ದು ಭಾಳ ಖುಷಿ ಆಯಿತು. ಆ್ಯಂಡ್ ಈ ಒಂದು ಜರ್ನಿ ಹಿಂಗೆ ಮತ್ತೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಟ್ರೈಲರು ಮಸ್ತಿದೆ, ಸೂಪರ್ ಆಗಿದೆ. ಹೊಂದಿಸಿ ಬರೀರಿ ಪಿಕ್ಚರ್ ರಿಲೀಸ್ ಆದ್ಮೇಲೆ ನಾನು ಒಂದು ಒನ್ ಮಂತ್ ಅಥವಾ ಒಂದು 2 ಮಂತ್ಸ್ ಆಗಿರ್ಬೇಕು ಅನ್ಸುತ್ತೆ. ಥಿಯೇಟ್ರಿಗೆ ಹೋದಾಗ ಇನ್ಸ್ಟೆಂಟ್ ರಿಯಾಕ್ಷನ್ ಎಲ್ಲರಿಗೂ ಸಿಗೋದು, ಎಲ್ಲರೂ ಚಲೋ ಹೊತ್ತಿಗೆ ಮಾತಾಡ್ಸೋರು. ಸ್ವಿಗ್ಗಿ ಅಥವಾ ಜೊಮ್ಯಾಟೊ ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಹುಡುಗ ಒಬ್ಬ ಬಂದು ಮಾತಾಡ್ಸಿದ. ಅಂದರೆ, "ಅಣ್ಣ, ಪಿಕ್ಚರ್ ನೋಡಿದೆ ನಾನು, ಲೈಫ್ ಸಾಕಾಗ್ಬಿಡುತ್ತೆ ನನಗೆ. ಇನ್ನು ಏನು ಮಾಡ್ಬೇಕು ನಾನು? ಅಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಇನ್ಮೇಲೆ ಲೈಫ್ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಬಟ್ ಹೋಪ್ಸ್ ಕಳ್ಕೊಂಡಿರೋ ಟೈಮ್ನಾಗ ನಾನು ಹೋಗಿ ಸಿನಿಮಾ ನೋಡಿದ್ದು, ಸಿನಿಮಾ ನೋಡಿ ನಂಗೊಂದು ಲೈಫ್ನಾಗ ಹೋಪ್ ಬಂತು" ಅಂತ ಅನ್ಕೊಂಡು ಹೇಳಿದ. ಅಂದ್ರೆ ಜಗನ್ ಅವರ ಬರವಣಿಗೆ ಒಳಗೆ ಇವಾಗ ತೀರ್ಥರೂಪ ತಂದೆಯವರಿಗೆ ಟ್ರೈಲರ್ ನೋಡಿದ್ರು ಕೂಡ ನೀವು, ಆಮೇಲೆ ನಮ್ಮ ಹೊಂದಿಸಿ ಬರೆಯೋರು ಸಿನಿಮಾ ನೋಡಿದವ್ರಿಗೂ ಕೂಡ ಒಂದು ಎಮೋಷನಲ್ ಡೆಪ್ತ್ ಇರುತ್ತೆ. ಆ್ಯಂಡ್ ಸಾಹಿತ್ಯದ ಪರಿಚಯ ಇರೋದ್ರಿಂದ ಅಭಿರುಚಿ ಭಾಳ ಚಲೋ ಐತೆ ಅವ್ರದ್ದು. ಅಂದ್ರೆ ಬರವಣಿಗೆ ಒಳಗೆ ಪ್ರತಿ ಪಾತ್ರದ ಆಳ ಚಲೋ ಇರ್ತೈತಿ. ಆಮೇಲೆ ಸಂಬಂಧಗಳ ಬಗ್ಗೆ ಹೇಳಿದಂಥ ವಿಚಾರ ಆಗಿರ್ಬೋದು ಹೊಂದಿಸಿ ಬರೀರಲ್ಲಿ. ಆ್ಯಂಡ್ ಇಲ್ಲೂ ಕೂಡ ಒಂದು ಜೀವನವನ್ನ ಅವರು ಪಾತ್ರಗಳನ್ನ ಮತ್ತೆ ಜೀವನವನ್ನ ಕಟ್ಕೊಡುವಂಥ ರೀತಿ ಇದೆಯಲ್ಲ, ಅದು ಮನ್ಸಿಗೆ ಭಾಳ ನಾಟತ್ತದು, ಭಾಳ ಇಂಪ್ಯಾಕ್ಟ್ ಮಾಡುತ್ತೆ. ಆಮೇಲೆ ಸಾಹಿತ್ಯದ ಒಲವು ಇದ್ದಾಗ ಒಂದಿಷ್ಟು ಒಳ್ಳೆ ವಿಚಾರಗಳು ಏನಕ್ಕೆ ಅಂತಂದ್ರೆ, ಬಹಳಷ್ಟು ಜನಕ್ಕೆ ಸಾಹಿತ್ಯದ ಪರಿಚಯ ಇರುವುದಿಲ್ಲ ಅಲ್ಲ. ಅಂದ್ರೆ ಓದೋದು ಅಭ್ಯಾಸ ಭಾಳ ಕಮ್ಮಿ ಇರ್ತೈತಿ. ಅದು ಸಿನಿಮಾ ತುಂಬಾ ಪ್ರಭಾವ ಬೀರುವಂತ ಮಾಧ್ಯಮ ಆಗಿರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಆ ಎಲಿಮೆಂಟ್ಸ್ಗಳನ್ನ ಪುಷ್ ಮಾಡೋದಷ್ಟು ಭಾಳ ಚಲೋ ಅನ್ಸುತ್ತೆ ನಮಗೆ. ಹೊಂದಿಸಿ ಬರೀರಿ ಮಾಡೋ ಟೈಮ್ನಾಗೆ ಮಂತ್ರಮಾಂಗಲ್ಯ ಅಲ್ಲಿ ತಂದಿದ್ದು. ರೀಸೆಂಟ್ ಆಗಿ ಪಿಕ್ಚರ್ ರಿಲೀಸ್ ಆಗಿ 2 ವರ್ಷ ಆಯ್ತೀಗ. ಅದು ರೀಸೆಂಟ್ ಆಗಿ ಆಫೀಸಿಗೆ ಬಂದಂತ ಒಬ್ರು ಎಡಿಟರು ಮತ್ತು ಅವ್ರ ಇನ್ನೊಬ್ರು ಪರಿಚಯ ಮಾಡಿಸಿದ್ರು ಅವರು. ಅವರಿಬ್ರು ನಮ್ಮ ಸಿನಿಮಾ ಒಟ್ಟಿಗೆ ನೋಡಿದ್ರಂತೆ. ಅವಾಗ ಸ್ನೇಹಿತರಾಗಿದ್ರಂತೆ, ಇವಾಗ ಪ್ರೇಮಿಗಳಾಗ್ಯಾರ, ಇವಾಗ ಮಂತ್ರಮಾಂಗಲ್ಯ ಮಾಡ್ಕೊಳ್ತಾರಂತ ಅವರು. ಸೊ ಆ ಒಂದು ಇಂಪ್ಯಾಕ್ಟ್ ಇರ್ತೈತಲ್ಲ ಸಿನಿಮಾದಾಗ, ಆ ಇಂಪ್ಯಾಕ್ಟ್ಗೆ ತಕ್ಕನದಂತ ಒಳ್ಳೆ ಬರವಣಿಗೆ ಜಗನ್ ಅವ್ರದ್ದು. ಸೊ ಅದು ಟ್ರೈಲರ್ನಾಗೂ ಕಾಣಿಸತೈತಿ, ಟ್ರೈಲರ್ ಚಲೋ ಬಂದೈತಿ. ಆ್ಯಂಡ್ ಮ್ಯಾಮ್, ಹಾಲುಂಡ ತವರು ಅಷ್ಟೇ ಅಲ್ಲ, ಆಮೇಲೆ ವಿಷ್ಣುವರ್ಧನ್ ಸರ್ದು ಇನ್ನೊಂದು ಪಿಕ್ಚರು ನನಗೆ ಬಂಗಾರದ ಕಲಶ, ಬಂಗಾರದ ಕಲಶ. ಅವಾಗಿಂದ, ಅಂದ್ರೆ ಟೈಮ್ ಜಾಸ್ತಿ ಆಗಿರ್ಬೋದು ನೀವು ಹೇಳಿದ್ರೆ after long time, but it's not a long time not for us. ನೀವು ಪ್ರತಿ ಸಿನಿಮಾ ಪ್ರೇಮಿಗಳ ಹೃದಯದಲ್ಲಿ ಅಷ್ಟು ಜಾಗ ತಗೊಂಡಿದ್ರಿ. ಇಡೀ ಕನ್ನಡಿಗರ ಹೃದಯವನ್ನ ಗೆದ್ದವ್ರು ನೀವು.
We would love to see you here and we would love to celebrate you soon in theatre again. And Rajesh sir ಅತ್ಯದ್ಭುತವಾದಂಥ ಕಲಾವಿದರು. ಆ್ಯಂಡ್ ನನಗೆ ಒಂದ್ಸರಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ನಾವು ಅವ್ರಿಗೆ ಬೇಸರ ಆಗಿರ್ಬೇಕು, ಅಷ್ಟು ಸರ್ತಿ ಒಂದು ಹೇಳಿರ್ಬೇಕು, ಒಂದು ಮೂರ್ನಾಲ್ಕು ಸರ್ತಿ ಒಳ್ಳೆ ಒಳ್ಳೆ ಹೇಳಿದೆ, ಸರ್ ನೀವು ಎಷ್ಟು ನ್ಯಾಚುರಲ್ ಆಗಿ ಅಭಿನಯಿಸ್ತೀರಿ, ಎಷ್ಟು ನ್ಯಾಚುರಲ್ ಆಗಿ ಅಭಿನಯಿಸ್ತೀರಿ. ನಾವಿನ್ನೂ ಸ್ಕೂಲ್ ಕಾಲೇಜ್ ಟೈಮ್ನಾಗೆ ಸೀರಿಯಲ್ಸ್ ಒಳಗೆ ನೋಡಿದ್ದು. ಅವಾಗ ಪಿಕ್ಚರ್ ಮಾಡ್ಬೇಕು ಪಿಕ್ಚರ್ ಮಾಡ್ಬೇಕು ಅನ್ಕೊಂಡಾಗ ಇವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕು ಆ್ಯಕ್ಟ್ ಮಾಡ್ಬೇಕು ಅಂತ ಇರುತ್ತಲ್ಲ ಅಂತ ಒಬ್ರು ಕಲಾವಿದರು ನಾನು ಭಾಳ ಆಸೆ ಪಟ್ಟಿದ್ದೆ. ಹೊಯ್ಸಳ ಪಿಕ್ಚರ್ನಾಗ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡೋಂಗಾಯ್ತು. ಆ್ಯಂಡ್ ಅಫ್ಕೋರ್ಸ್ ಈ ಸಿನಿಮಾದಾಗೂ ಕೂಡ ಅದ್ಭುತವಾಗಿ ಮೂಡಿ ಬಂದಿರುತ್ತೆ ನಿಮ್ಮ ಪಾತ್ರ. And we all love you. Nihar, ಸಖತ್ ಒಂಥರ ಸಟ್ಲಾಗಿ ಕಾಣಿಸ್ತಿದ್ದೀರಿ. ಅಲಾಂಗ್ ವಿತ್ his writing ನನಗೆ ಹೊಂದಿಸಿ ಬರೀ ಬಿಗ್ಗೆಸ್ಟ್ ಗಿಫ್ಟ್ ಆ ಸಟ್ಲಿಟಿ ನನಗೆ ನನ್ನ ಲೈಫ್ ಒಳಗೂ ತರೋದಕ್ಕೆ ಕಾರಣ ಆಗಿದ್ದು ನನ್ನ ಪಾತ್ರ. ಸೊ ಅಗೇನ್ I hope ಈ ಸಿನಿಮಾದಾಗ ನೀವು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿರ್ತೀರಿ ಅಂತ. ಸೀರಿಯಲ್ ಒಳಗೆ ಭಾಳ ಫೇಮಸ್ ಇದ್ದೀರಿ ಆಲ್ರೆಡಿ ನೀವು, ಭಾಳಷ್ಟು ಜನ ನಮಗಿಂತ ಜಾಸ್ತಿ ಜನಕ್ಕೆ ನೀವು ಪರಿಚಯ ಇದ್ದೀರಿ ಆಲ್ರೆಡಿ. ಈ ಸಿನಿಮಾ ಮೂಲಕ ಇನ್ನೊಂದು ದೊಡ್ಡ ಯಶಸ್ಸು ಸಿಗಲಿ, ಬೆಳ್ಳಿ ತೆರೆ ನಿಮ್ಮನ್ನು ಚೆನ್ನಾಗಿ ಅಪ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವು ಅವ್ರ ಹೆಸರು ತಪ್ಪಾಗಿ ಹೇಳಿದ್ರಲ್ಲ, ನಾನು ಅಲ್ಲ, ನಾನು ತಪ್ಪಾಗಿ ಇನ್ಸ್ಟಾಗ್ರಾಮ್ ಬೇರೆಯವ್ರಿಗೆ ಟ್ಯಾಗ್ ಮಾಡಿದ್ದೆ ನಾನು ಅವತ್ತು. ನೆಕ್ಸ್ಟ್ ಟೈಮ್ ಸಿಕ್ಕಾಗ ನನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಇದು ನಾನು, ಅದು ಅವರು, ನಮಗೆ ಟ್ಯಾಗ್ ಮಾಡಿ ಅಂತೇಳಿ. ಮಿಸ್ ಆಗಲ್ಲ ಬಿಡಿ ಅದು ನೆಕ್ಸ್ಟ್ ಟೈಮ್. ಆ್ಯಂಡ್ ಹೆಂಗೆ ನಾವು ಹೆಂಗೆ ನಾವು ಅಂತ ಅನ್ಕೊಂಡು ಎಂಟ್ರಿ ಕೊಟ್ಟಿದ್ರಲ್ಲ ನೀವು, ಪ್ರತಿ ಸಿನಿಮಾದಲ್ಲೂ ನೀವು ಹಂಗೆ ಹೇಳ್ಬೋದು, ಅಂದ್ರೆ ಅಷ್ಟು ಚಾರ್ಮ್ನ ತರ್ತೀರಿ ಸ್ಕ್ರೀನಲ್ಲಿ. ಸಿಕ್ಕಾಪಟ್ಟೆ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇದ್ದಂಗೆ ಅದು ಒಂದು ಚಾರ್ಮ್ನ ತರ್ತೀರಿ. ನಾನು ಒಂದಿಷ್ಟು ಫುಟೇಜಸ್ನ ನೋಡಿದ್ದೀನಿ. So all the best to you and Ashwitha and Jai, Deepu and ನಮ್ಮ ಜೋ ಕೋಸ್ಟಾ ಎಲ್ರಿಗೂ ಕೂಡ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. Once again, all the best to the team.